ಚಳ್ಳಕೆರೆಯ ವಿಠ್ಠಲನಗರದಲ್ಲಿ ಕಳ್ಳತನದ ವಿಫಲ ಯತ್ನ ನಡೆಸಿದ್ದು ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದೆ. ಶುಕ್ರವಾರ ಬೆಳಗಿನ ಜಾವ 2:40ರ ವೇಳೆ ಘಟನೆ ನಡೆದಿದ್ದು, ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ನಗರದ ಚಿತ್ರದುರ್ಗ ರಸ್ತೆಯ ವಿಠ್ಠಲನಗರ ವ್ಯಾಪ್ತಿಯ ರಾಮದೇವ್ ಗ್ರಾನೈಟ್ ಅಂಗಡಿ ಪಕ್ಕದ ರಸ್ತೆಯಲ್ಲಿ ಈ ಒಂದು ಬೈಕ್ನಲ್ಲಿ ಬಂದ ಇಬ್ಬರು ಕಳ್ಳರು ಅಲ್ಲಿನ ಮನೆಗಳ ಕಾಂಪೌಂಡ್ ಒಳಗೆ ಹಾರಿ ತಡಕಾಡಿ ಹೋಗಿದ್ದಾರೆ. ವಿಶೇಷವೆಂದರೆ ಈ ಕಳ್ಳರು ವಿಠ್ಠಲನಗರದ ವ್ಯಾಪ್ತಿಗೆ ಬಂದ ಸಂದರ್ಭದಲ್ಲೇ ಪೊಲೀಸ್ ವಾಹನ ಸಹ ಗಸ್ತು ನಡೆಸಿದೆ. ವಾಹನವನ್ನು ಕಂಡ ಕಳ್ಳರು ಗಿಡದ ಮರೆಗೆ ಹೋಗಿ ಅವಿತುಕೊಂಡಿದ್ದಾರೆ. ಇನ್ನು ವಾಹನ ಹೋದ ನಂತರ ಮತ್ತೆ ಹೊರಬಂದ ಕಳ್ಳರು ಬೈಕ್ನಲ್ಲಿ ಹೋಗಿರುವ ಘಟನೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇದಕ್ಕೂ ಮುನ್ನ ಅಲ್ಲಿನ ಹಲವಾರು ಮನೆಗಳ ಕಾಂಪೌಂಡ್ಗಳನ್ನು ಹಾಗೂ ಹಾರಿ ಕಿಟಕಿ ಬಾಗಿಲುಗಳ ಪರಿಶೀಲನೆ ನಡೆಸಿ ಹೋಗಿರುವುದು ಸಹ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಈ ಘಟನೆ ಸಂಬಂಧ ಯಾವುದೇ ಕಳ್ಳತನ ಆದ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಸಹ ದೂರು ದಾಖಲಾಗಿಲ್ಲ.